ಈಗ ಎಲ್ಲಿದ್ದೀನಿ ಅಂದರೆ, ಸೊ ಇಲ್ಲಿ ಹರಿದ್ವಾರ್. ದುಡ್ಡುಗಳು ಸೊಲ್ಯೂಷನ್ ಮಾಡ್ತವೆ.
आजा मेरे लाल, आजा बेटे, कुछ दान पुण्य तो तू ही करेगा मेरे बेटे। आजा, दम लगा ले। आजा मेरे लाल, आजा, बैठ जा, बैठ जा, बैठ।
ನೈ ನೈ ನನಗೂ ಕೊಡ್ತಾ ಇರೋದು. ಏಯ್, ನಾವು ಅದೆಲ್ಲ ಹೊಡಿಯಲ್ಲ. ಸೊ ನಾವು ಪಾಟಿಗೆ ಮೂವ್ ಆಗ್ಬಿಟ್ವಿ.
जहाँ गंगा जमुना सरस्वती मिलती है उसी का तो नाम चित्रकूट है।
Time tower. Har Ki Pauri ಅಂದರೆ ಭಗವಾನ್ ವಿಷ್ಣುವಿನ ಪಾದಗಳು ಅಂತ. ನೋಡಿ ಸ್ವಾಮಿ, ಹೀಗೆ
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನಾನು ಎಲ್ಲಿದ್ದೀನಿ ಗೊತ್ತಾ ಇವಾಗ? ಈಗ ಎಲ್ಲಿದ್ದೀನಿ ಅಂದರೆ, ಸೊ ಇಲ್ಲಿ ಹರಿದ್ವಾರ್ ನೋಡ್ಬೋದು. ಹರಿದ್ವಾರ್ ಸ್ಟೇಷನ್ನು. ಶಿವ ನೋಡ್ಬಿಟ್ಟು ಹಂಗೆ ಮುಂದೆ ಹಾಕ್ಕೊಂಡೆ ಗಾಡಿನ. ಸೊ ಇಲ್ಲೊಂದು ಗಾಡಿ ಹಾಕ್ಕೊಂಡಿದ್ದೀನಿ, ಇವಾಗ ರೈಡ್ ಹೊಡಿತಾ ಇರ್ಬೇಕಷ್ಟೆ. ಇಲ್ಲಿ ಇನ್ನೊಂದಿದೆ ನೋಡ್ರಿ. ಈಗ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ ನಾವು? ಇಲ್ಲಿಂದ ನನ್ನ ಲಗೇಜ್ ಎಲ್ಲ ಎಲ್ಲ ಹಾಕ್ಬಿಟ್ಟಿದ್ದೀನಿ ಅಂದರೆ ಕ್ಲಾಕ್ ರೂಮಲ್ಲಿ ಹಾಕಿ ಅಲ್ಲಿಂದ ಇವಾಗ ಆಚೆ ಬಂದಿದ್ದೀನಿ. ಬರೀ ಇಷ್ಟೇ, ಏನು ಬ್ಯಾಗ್ ಪ್ಯಾಕ್ ಇಲ್ಲ. ಅಷ್ಟರಲ್ಲೇ ಇವಾಗ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಬನ್ನಿ, ಹರ್ಕಿ ಪೌರಿನ ಡಿಜಿಟಲ್ ಆಗಿ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. Let's go. By chance ಯಾರನ್ನ ಟ್ರೈನಲ್ಲಿ ಬರೋಂಗಿದ್ರೆ, ಬಂದಿದ್ರೆ, ಇವಾಗ ಬರೋಕೆ ಯಾರನ್ನ ಪ್ಲ್ಯಾನ್ ಮಾಡಿದ್ರೆ, ಹರಿದ್ವಾರಿಂದ ಹರ್ಕಿ ಪೌರಿಗೆ ಹೆಂಗೆ ಹೋಗೋದಂತ ತೋರಿಸ್ತೀನಿ ಬನ್ನಿ. ಒಂದು ರೈಡು ಇಷ್ಟೇ. ಇಲ್ಲಿಂದ ಆಟೋಗಳು ಸಿಗ್ತವೆ. ಇಲ್ಲಿ ನೋಡ್ರಿ, ಈ ಥರ ಆಟೋಗಳು ಇರ್ತವೆ. ಬಟ್ ನಾನು ರೆಂಟ್ಗೆ ಗಾಡಿ ಎತ್ಕೊಂಡು ಬಂದ್ಬಿಟ್ಟಿದ್ದೀನಿ, ನಮ್ಮ ಸೂಪರ್ ಸ್ಪ್ಲೆಂಡರ್. ಒಳ್ಳೆ ಮೈಲೇಜು ತಿರ್ಗಾಡೋಕ್ಕೆ. ಡೆಲ್ಲಿಯಲ್ಲಿ ತೊಗೊಂಡು ಬರ್ತಾ ಇದ್ದೆ ನಾನು. ಬನ್ನಿ, ನನ್ನ ಜೊತೆ ಎಕ್ಸ್ಪ್ಲೋರ್ ಮಾಡಿ life in a digital way.
कैमरा यो है ना,
ಯಾ ಹ್ಞೂ ಹೇ
है ना? पाँच रुपए दे पहले।
ಬಸ್
मुझे दस रुपए।
ಬಸ್
हाँ, मुझे पचास रुपए दो।
ಬಸ್ ಲೇ ದಸ್ ದಸ್. ಇವಾಗ ನೋಡಿದ್ರಲ್ಲ, ಅವರು ಜಾಸ್ತಿ ಕಾರ್ಡ್ಸ್ ಕೊಡ್ಬೋದಿತ್ತು. ಏನಂದರೆ ಹತ್ತು ರೂಪಾಯಿ ಕೊಟ್ಟರೆ ಏನಾದರೂ ಚಿಪ್ಸ್ ಮಾತ್ರ ಬರೋದಿಲ್ಲ, ಬಿಟ್ಟರೆ ಏನಾದರೂ ಹೋಗಿ ತಿನ್ಕೊತಾರೆ ಚಾಕ್ಲೇಟ್ ಗಿಕ್ಲೇಟ್. ಬಟ್ ಸ್ವಲ್ಪ ಜಾಸ್ತಿ ಕೊಟ್ಟರೆ ದುಡ್ಡುಗಳು ಸೊಲ್ಯೂಷನ್ ಮಾಡ್ತವೆ. ಅಂದರೆ ಅದು ಯಾವುದೋ ಒಂದು ಸೊಲ್ಯೂಷನು. ಸೊ ಆ ಸೊಲ್ಯೂಷನ್ನ ಎತ್ಕೊಂಡು ಬಟ್ಟೆಗೆ ಹಾಕ್ಕೊಂಡು ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ಎಳಿತಾ ಇರ್ತಾರೆ. ಇದು ಡೆಲ್ಲಿಯಿಂದ ಎಲ್ಲ ನೋಡಿದ್ದೀನಿ. ಸೊ ಡೆಲ್ಲಿಯಲ್ಲೂ ಜಾಸ್ತಿ ಇದೆ ಈ ಥರ. ಒಂದು ವಿಡಿಯೋ ಇದೆ, ಟ್ರೈನಲ್ಲಿ ಬರ್ಬೇಕಾದ್ರೇ ಒಬ್ಬ ಮಾಡ್ತಾ ಇರ್ತಾನೆ. ಸೊ ಆ ಥರ ಜಾಸ್ತಿ ಇಲ್ಲಿ ಆಗ್ಬಿಡ್ತಾರೆ, ಅಲ್ಲಲ್ಲಿ ಮಲ್ಕೊಂಡು ಬಿಟ್ಟಿರ್ತಾರೆ ಚಿಕ್ಕ ಚಿಕ್ಕ ಹುಡುಗರು. ಸೊ ಅದೆಲ್ಲ ಬೇಡ ಅಂತ. ನಾನು ಕಾಸು ಕೊಟ್ಟಿಲ್ಲ ಅಂದರೂ ಮಾಡೇ ಮಾಡ್ತಾರೆ ಅವರು. ನನ್ನ ಕಾಸಲ್ಲಿ ಏನಕ್ಕೆ ಮಾಡಬೇಕು ಅಂತ ಅಷ್ಟೇ. ಇಲ್ಲಿರೋ ಟ್ರಾಫಿಕ್ ಎಲ್ಲ ದಾಟಿ Har Ki Pauri ಎಂಟ್ರೆನ್ಸ್ನ ತಲುಪಾಯ್ತು. ಈಗಿರೋ ಇನ್ನೊಂದು ಟಾಸ್ಕ್ ಅಂದರೆ ಪಾರ್ಕಿಂಗಿಗೆ ಜಾಗ ಹುಡ್ಕೋದು. ಪಾರ್ಕಿಂಗಿಗೆ ಜಾಗ ಹುಡ್ಕೊಂಡೋಗಿ ಲಾಸ್ಟಿಗೆ ಐನೂರು ಮೀಟ್ರ್ ದೂರ ನನ್ನ ಗಾಡಿಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಜಾಗ ಸಿಕ್ತು. ಎಲ್ಲ ಬಾಬಾಗಳೇ ಲೈನಾಗಿ ಕೂತಿರ್ತಾರೆ ನೋಡ್ರಿ.
आजा मेरे लाल, आजा बेटे, कुछ दान पुण्य तो तू ही करेगा मेरे बेटे। आजा दम लगा ले, आजा मेरे लाल, आजा, बैठ जा बैठ जा बैठ जा बैठ जा बेटे।
ನೈ ನೈ
हाँ बच्चे सीखने दे, धर्म का काम है।
ನೈ ಬೈ ಮೇ.
भोलेनाथ के बच्चे बनेंगे।
ನೋಡಿದ್ರ ಬಾಬಾಗಳು ನನಗೂ ಕೊಡ್ತಾ ಇರೋದು. ಏಯ್ ನಾವು ಅದೆಲ್ಲ ಹೊಡಿಯಲ್ಲ. ಸೊ ನಾವು ಪಾಟಿಗೆ ಮೂವ್ ಆಗ್ಬಿಟ್ವಿ. ನೈಟ್ ಇಲ್ಲೇ ಪಾರ್ಕ್ ಮಾಡಿದ್ದಿದ್ದು ಟೆಂಟ್ ಅದು ಇದು. ಇವಾಗ ನನ್ನ ಕಡೆಯಿಂದ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋಣ ಅಂತಿದ್ದೀನಿ.
एक ही चाहिए,
ಹಾಂ, ಎಕ್ಕಿ ಬಸ್ ಚಿಕ್ಕ ಕ್ಯಾನ್ ಇದು. ಈ ಕ್ಯಾನಲ್ಲಿ ಗಂಗಾ ವಾಟರ್ ಫಿಲ್ ಮಾಡಿಕೊಂಡು ಸೊ ಎಷ್ಟು ದಿನ ಹೆಂಗಿರುತ್ತೆ ಏನಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. लेके जाया तो कितना दिन रहेगा?
इसका कोई अंत नहीं है,
ओके
इसका कोई अंत नहीं है, समझने का फर्क।
हाँ ठीक है भाई।
चित्रकूट तो सब जगह नहीं है, जहाँ गंगा जमुना सरस्वती मिलती है उसी का तो नाम चित्रकूट है।
ಅರ್ಥ ಆಯ್ತಾ?
सरस्वती का नदी कोई देखा है आज तक?
ಸೊ ಈ ಎಂಟ್ರೆನ್ಸ್ ಹತ್ರನೂ ತುಂಬ ಜನ, ಯಾವ್ದನ ಎಂಟ್ರೆನ್ಸ್ ನೋಡ್ರಿ ಫುಲ್ ತುಂಬ್ಕೊಂಡಿದ್ದೆಲ್ಲ ಸ್ಕೂಲ್ ಟ್ರಿಪ್ಗಳು. ಎಲ್ಲ ಕಡೆ ಕಾಪ್ಸ್ ಇರ್ತಾರೆ, ನಡ್ಕೊಂಡು ಹೋಗ್ಬೇಕಾದ್ರೂ ಕಾಪ್ಸ್ ಇರ್ತಾರೆ. ನೋಡ್ರಿ ಇವಾಗ ಈ ಎಂಟ್ರೆನ್ಸಲ್ಲಿ ಇದ್ದೀನಿ. So let's get in. ಹೆಂಗಿದೆ ಕ್ರೌಡ್ ಗೊತ್ತಾಗ್ತಾ ಇದೆಯಾ? ಸಂಡೇ ಎಲ್ಲೆಲ್ಲಿಂದನೂ ಜನನೇ, ಯಾವ ಮೂಲೆ ಆದ್ರೂ ನೋಡ್ರಿ ಎಲ್ಲ ಮೂಲೆಯಲ್ಲೂ ಜನನೇ. ಕಾಣಿಸ್ತಾ ಇದೆಯಾ? ಬರೀ ಸೌಂಡೇ ಹೆಂಗಿದೆ ಗೊತ್ತಾ ಇಲ್ಲಿ? ಯಾರನ ಓ ಓಂ ನಮ ಶಿವಾಯ ಅಂತ ಜೋರಾಗಿ ಹೇಳಿದ್ರೆ ಎಲ್ಲರೂ ಎಕೋನೇ ಆಗುತ್ತೆ ಇಲ್ಲಿ, ಅಷ್ಟು ಜೋರಾಗಿದೆ. ಇಲ್ಲಿ ಎಂಟ್ರಿ ಆಗಿದ್ದೆ ಒಂದು ಅಲ್ಲಿ ಚಪ್ಪಲಿ ಬಿಡಬೇಕು, ನಾನು ಇಲ್ಲೇ ಬಿಡ್ತೀನಿ. ಸೊ ಬಂದು ಸಿಕ್ಕಿದ್ರೆ ಲಕ್ಕು, ಇಲ್ಲಾಂದ್ರೆ ಹೋಗ್ಲಿ ಅಷ್ಟೇ. ನೋಡ್ರಿ ಇಲ್ಲಿ ಹೆಂಗಿದೆ ಕ್ರೌಡ್. ಆ ಕಂಬಿಗಳು ಇಟ್ಕೊಂಡು ಆಡ್ತಾ ಇರ್ತಾರಲ್ಲಿ ಅಲ್ಲಿ ನೋಡ್ರಿ. ಸೊ ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಒಳಗಡೆ ಹೋಗ್ಬೇಕು ಈ ಕಡೆಗೆ.
ನೈಟ್ ಇಲ್ಲೇ ಟೆಂಟ್ ಹಾಕಿದ್ ನಾನು. ಈ ಜಾಗದಲ್ಲಿ ಹಿಂಗೆ ತೆಗೆದು ನೋಡಿದ್ದೆ ಈ ವ್ಯೂ, ಅದು ತೋರಿಸಿದ್ದೀನಿ ನೋಡಿದ್ರಾ? ಸೊ ಇದೇ ಎಂಟ್ರೆನ್ಸ್. ಇಲ್ಲಿಗೆ ಬಂದರೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಸ್ಪಿರಿಚುಯಾಲಿಟಿಗೆ.
रजिस्टर्ड HARIDWAR आपका स्वागत व अभिनंदन करती है। तीर्थ मर्यादा हेतु आप ये जूते चप्पल जो भी स्थानों पर जमा करें। Har Ki Pauri पर सावधानी पूर्वक स्नान करें।
ಇಲ್ಲ ವಾರ್ನಿಂಗು, ಸೊ ಚಪ್ಪಲಿ ಹಾಕೊಂಡು ಬರಂಗಿಲ್ಲ ಅಂತ, you should not wear ಅಂತ.
गहरे विशेष तौर से ध्यान रखें। उनकी जेब में अपने अपने सामान के पास अपने साथ कर ही माँ गंगा में स्नान करें।
ಅದು ಬಿಟ್ಟರೆ ಚಪ್ಪಲಿ ಹಾಕೊಂಡು ಬರಂಗಿಲ್ಲ, ಮತ್ತು ಥಿಂಗ್ಸ್ ಹುಷಾರಾಗಿ ಇಟ್ಕೊಳ್ಳಿ, ಬೇಜಾನ್ ಕಳ್ರಿದ್ದಾರೆ ಅಂತ. ಒಳ್ಳೆ ಕ್ಲಾಕು, ಟೈಮ್ ಟವರ್, ಸಖತ್ತಾಗಿ ಅಟ್ರಾಕ್ಷನ್ ಇದು. Har Ki Pauri ಅಂದರೆ ಭಗವಾನ್ ವಿಷ್ಣುವಿನ ಪಾದಗಳು ಅಂತ. ಇದನ್ನ ಕಟ್ಟಿದ್ದು ಕಿಂಗ್ ವಿಕ್ರಮಾದಿತ್ಯ ಅವರು, ಅವ್ರ ಫ್ರೆಂಡ್ ಭಾರತರಿಯ ನೆನಪಿಗೋಸ್ಕರ ಕಟ್ಟಿರೋದು. ಭಾರತರಿಯ ಈ ಗಂಗಾ ನದಿಯ ದಡದಲ್ಲಿ ಬಂದು ಧ್ಯಾನ ಮಾಡ್ತಿದ್ರಂತೆ, ಅದಕ್ಕೆ Har Ki Pauri ಅಂತ ಕಿಂಗ್ ವಿಕ್ರಮಾದಿತ್ಯ ನಿರ್ಮಾಣ ಮಾಡಿರೋದಿದು. ಇಲ್ಲಿಗೆ ಬರೋ ಭಕ್ತರು ಮೋಸ್ಟ್ಲಿ ಗಂಗಾ ಆರತಿಗೆ, ಗಂಗಾಗೆ ಆರತಿ ಮಾಡಕ್ಕೆ ಮತ್ತೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಕ್ಕೆ. ನೋಡ್ರಿ ಅಲ್ಲಿ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ ಸ್ನಾನ ಮಾಡ್ಕೊಂಡು. ಮತ್ತೆ ಚಂಡಿದೇವಿ ಅಂತ ಒಂದು ಟೆಂಪಲ್ ಇದೆ, ಮತ್ತೆ ಮಾನಸಾದೇವಿ ಅಂತ ಟೆಂಪಲ್ ಇದೆ. ಚಂಡಿದೇವಿ ಅನ್ನೋದು ಅಲ್ಲಿದೆಯಲ್ಲ ಅದು, ಸೊ ಮಾನಸಾದೇವಿ ಅನ್ನೋದು ಮೇಲಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಮುಂದೆ, ಈ ದಡದಲ್ಲೇ ಗಂಗಾಗೆ ಆರತಿ ತೆಗಿಯೋದು. ಸೊ ಅದೆಲ್ಲ ಇಲ್ಲೇ ನೋಡ್ರಿ, ಈ ಗಂಗಾ ದಡದಲ್ಲೇ ಗಂಗಾಗೆ ಆರತಿ ತೆಗಿಯೋದು. ನಮ್ಮ ಇಂಡಿಯನ್ಸ್ ನಂಬಿಕೆ ಪ್ರಕಾರ ಮತ್ತೆ ಭಾರತೀಯ ಪುರಾಣಗಳ ನಂಬಿಕೆ ಪ್ರಕಾರ ಗಂಗಾ ನದಿಯಲ್ಲಿ ಮುಳುಗಿದ್ರೆ ಅವ್ರವ್ರ ಪಾಪಗಳೆಲ್ಲ ತೊಲಗುತ್ತದೆ ಅಂತ ನಂಬಿಕೆ. ಮತ್ತೆ ಗರುಡ ಇದೆಯಲ್ಲ, ಈಗಲ್, ಈ ಈಗಲ್ ಬಂದು ಆಕಸ್ಮಿಕವಾಗಿ ಅಮೃತದ ಹನಿಗಳನ್ನು ನಾಲ್ಕು ಜಾಗಕ್ಕೆ ಚೆಲ್ಲಿರುತ್ತೆ. ಆ ನಾಲ್ಕು ಜಾಗ ಅಲ್ಲಿ ಹರ್ ಕಿ ಪೌರಿನೂ ಒಂದು.
ಎಲ್ಲ ವರ್ಷ ದಸರಾಯಿಂದ ದಿವಾಲಿ ತನಕ ಈ ಗಂಗಾ ನದಿ ಇಲ್ಲೇನು ಓಡ್ತಾ ಇದೆ ಗಂಗಾ ನದಿ, ಸೊ ಅದ್ರ ಕೆನಲ್ ಮೇನ್ ಕೆನಲ್ ಬಂದು ಕ್ಲೋಸ್ ಮಾಡ್ಬಿಡ್ತಾರಂತೆ. Because ಎಲ್ಲ ಘಾಟ್ಸ್ ನ ಮೇಂಟೆನೆನ್ಸ್ ಮತ್ತೆ ಕ್ಲೀನಿಂಗ್ಗೋಸ್ಕರ ಸ್ಟಾಪ್ ಮಾಡಕ್ಕಾಗತ್ತೆ. ಕೆನಲ್ ಕ್ಲೀನ್ ಮಾಡಕ್ಕೆ ಮತ್ತೆ ಮೇಂಟೆನೆನ್ಸ್ಗೆ ಇದನ್ನ ಕ್ಲೋಸ್ ಮಾಡ್ಬಿಟ್ಟು ನೀರೇ ಇರಲ್ಲ, ಫುಲ್ ಡ್ರೈ ಆಗ್ಬಿಟ್ಟಿರುತ್ತೆ ಆಯ್ತಾ. ತುಂಬಾ ಉಪಯೋಗ ಅನ್ಸುತ್ತೆ ಜನಗೆ, ಬಡವರಾಗಿರ್ಲಿ, ಇಲ್ಲಿರೋ ಭಿಕ್ಷುಕರಾಗಿರ್ಲಿ, ಇಲ್ಲಿರೋ ಬಾಬಾಗಳಾಗಿರ್ಲಿ. ಸೊ ಇವರು ಆ ಕಾಯಿನ್ಸ್ನ ಲಕ್ಷ ಲಕ್ಷ ಕಾಯಿನ್ಸ್ ಇರುತ್ತೆ, ಯಾಕಂದ್ರೆ ಗಂಗಾ ನೀರಲ್ಲಿ ಸುಮ್ಮನೆ ಅಲ್ಲ. ಇಲ್ಲಿ ಅಷ್ಟು ಕ್ರೌಡ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆಯಲ್ಲ, ಅಷ್ಟು ಕ್ರೌಡಲ್ಲಿ ನಿಮ್ಗೆ ಒಂದೊಂದು ರೂಪಾಯಿನೇ ಎಷ್ಟೋ ಬಿದ್ದಿರುತ್ತೆ. ಒಂದೊಂದು ರೂಪಾಯಿ also talks, money talks. So ಅದು ಬಡವ್ರಿಗೆ ಯೂಸ್ಫುಲ್ ಅನ್ಕೊಳ್ರಿ. ಸೊ ಆ ಟೈಮಲ್ಲಿ ನೀರು ಕ್ಲೋಸ್ ಆದಾಗ ದಸರಾಯಿಂದ ದಿವಾಲಿ ತನಕ ಫುಲ್ ಹಬ್ಬನೇ ಜನಗೆ, because ಹೋಗಿ ಹೋಗಿ ಎತ್ಕೊಂತ ಇರ್ತಾರೆ ಕಾಯಿನ್ಸ್, ನೀರೇನು ಇರಲ್ಲ ಇಲ್ಲಿ. ಈ ನೀರೇನು ನೋಡ್ತಾ ಇದೀರ ನೀವು ನೋಡ್ರಿ, ಇಲ್ಲಿ ಎಷ್ಟು ಹೈಟಲ್ಲಿದೆ ಅಲ್ಲೆಲ್ಲ. ಇನ್ನೂ ಸ್ವಲ್ಪ ಹಿಂದೆ ಹೋದ್ರೆ ಅಲ್ಲಿ ಇನ್ನೂ ಇನ್ನೂ ಸ್ವಲ್ಪ ಹಿಂದೆ ಹೋದ್ರೆ ಹಂಗೆ ಇನ್ನೂ ಆಳ ಐತೆ. ಎಲ್ಲೆಲ್ಲೂ ಜನ ನೋಡ್ರಿ, ಕೊಂತೆ ಕೊಂತೆ ಜನ. ಇದ್ರಲ್ಲಿ ಎಷ್ಟು ಜನ ಮೂವ್ ಆದ್ರು ಎಷ್ಟು ಜನ ಇನ್ನೂ ಇದಾರೋ ಗೊತ್ತಿಲ್ಲ. ಇವಾಗ ಬನ್ನಿ ಸ್ವಾಮಿ, ಇವಾಗ ಗಂಗಾ ನದಿಗೆ ಧುಮ್ಕೆ ಬಿಡೋಣ. ಹಂಗೆ ಹೇಳಿದ್ನಲ್ಲ ನೀರು ಕಲೆಕ್ಟ್ ಮಾಡ್ತೀನಿ ಅಂತ, ಆ ಕ್ಯಾನ್ ಕೂಡ ಐತೆ, ಐದು ರೂಪಾಯಿ ಅಷ್ಟೇ ಅದು ಕ್ಯಾನು. ಈ ಕ್ಯಾನಲ್ಲಿ ಕಲೆಕ್ಟ್ ಮಾಡಿಬಿಟ್ಟು ನೀರು ತುಂಬ ದಿನ ಇರುತ್ತೆ ಅಂತ ಅವರು ಬುಡ್ಡ ಹೇಳಿದ್ದು ಕೇಳಿಸ್ಕೊಂಡ್ರಲ್ಲ ತಾತ. ಓ ಇವಾಗ ಗೋಪುರನು ನಾನು ಇಬ್ರು ಸಿನ್ಸ್ನ ಕಳೀತಾ ಇದೀವಿ ನೋಡ್ರಿ. ನುಗ್ತೀನಿ ಇವಾಗ ಹೊರಗಡೆ ಎಷ್ಟೇ ಅಯ್ಯೋ ನಗರ್ ನೋಡ್ರಿ. ಓ ಬ್ರೋ.
ಕಾಣಿಸ್ತಾ ಇಲ್ಲೇ ಆಳ, ಇಲ್ಲಿ ಮುಂದೆನೆ ಆಳ. ಇಲ್ಲಿ ನೋಡ್ರಿ, ಇಷ್ಟು ಚಿಕ್ಕ ಇದೇ ಆಳನೇ, ಇಷ್ಟೇ ಇಲ್ಲಿಂದ ಗ್ಯಾಪು. ನೀರು ಹಿಡಿಯಕ್ಕೆ ಕೇಳ್ತವ್ರೆ. ಹಿಂಗೆ ಮುಂದೆ ಮುಂದೆ ಶಿವ, ಇಲ್ಲೂ ಶಿವ, ಅಲ್ಲೂ ಶಿವ ನೋಡ್ರಿ ಆ ಕಡೆ. ಸೊ ಫುಲ್ ಗೋಪುರ ಜೊತೆನೆ ಮುಳುಗೋದೆ ಇವಾಗ. ನನ್ನ ಕೂದಲೇ ನೆಂದಿಲ್ಲ ಎಲ್ಲಿ. ನೋಡಿ ಸ್ವಾಮಿ, ನಾವಿರೋದೇ ಹಿಂಗೆ ಅಷ್ಟೇ ಸಾಕು. ಮೂರು ಸತಿ ಮುಳುಗಾಯ್ತು ನೋಡ್ರಿ ಹೆಂಗ ಆಟ ಆಡ್ತಾವ್ರೆ ಇವಾಗ. ಮುಳುಗ್ತಾರೆ ನೋಡ್ರಿ ಇಬ್ರು ಕೈ. ಮೂರ್ ಸತಿ ಅನ್ಬಿಟ್ಟು ಮುಳುಗ್. ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದೆ, ನಾಲ್ಕು ಆಯ್ತಾ? ಫ್ಯಾನು ಗಂಗಾ ವಾಟ್ರ್ ಹಿಡಿಬೇಕಂದ್ರೆ ಹಿಡಿಬೇಕು ನೋಡ್ರಿ. ಇವಾಗ ಫಸ್ಟ್ ಒಂದು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಸಾವು ಫುಲ್ ಲೋಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೆಂಗಿರುತ್ತೆ ನೀರಿಷ್ಟು. ನೋಡ್ರಿ, ಇದೊಂದು ಹುಡುಗ ಸೈಕಾಗಿ ಹೊಡಿತಾನೆ ಇವಾಗ. ಅಷ್ಟೇ, ಯಾಕೆ ಹೋಗ್ತಾ ಇದ್ದ ಈ ಕತಿ ಮಾಡ್ತಾನೆ ನೋಡ್ರಿ. ಸುಮ್ಮನೆ ಉಯ್ಯಾಲ ಥರ ಹೊಡ್ಕೊಂಡು ಹೋಗ್ತಾ ಆ ಕಡೆಗೆ ಈ ಕಡೆಗೆ ನೋಡು. ಎಂಡಕ್ಕೆ ಬೇಕಂದ್ರೂ ಹೋಗ್ತಾನೆ, ಸೆಂಟ್ರಿಗೆ ಹೋಗಿ ಬಂದ್ಬಿಡ್ತಾನೆ. ಆದ್ರೆ ಇವನೇ ಇವಾಗ ನನಗೆ ನಾಮ ಎಳೆಯೋದು ನೋಡ್ತಾರೆ, ಇಲ್ಲೇ ಐತೆ ನಾಮ. ಅಯ್ ಕ್ಯಾರೇ ಬೈಗತ್ತೆ. ಏ ಯಾರೇ ಬಸ್ ಆಟ ಆಡ್ಕೊಂಡು ಅವನೇ ಉಯ್ಯಾಲೆ ಥರ ಅದರಲ್ಲಿ ಚಿಕ್ಕ ಹುಡುಗ. ಏ ಯಾರೇ ಚೋಟು ಎಷ್ಟೊಂದು ನೋಡಿದ್ರ ಕಿಲ್ಚಟ್ ಡೂಡು. ಏ ಆಜಾರೆ ಕಿತ್ನಾ ಹೋ?
जो आपकी श्रद्धा में, जो आपकी मन की इच्छा है वो देके जाना।
हाँ ठीक है। ये हाँ अच्छा वाला नहीं है।
ठीक है, बड़े वाला लगा दूँ महाकाल?
हाँ तो उतना नहीं, ऐसा थ्री वाइट में डालो।
ठीक है, चश्मा उतार दो। हाँ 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 हाँ, वाइट में, येलो में, रेड में, तीनों में डालो।
ನೋಡ್ರಿ ಸೆಕೆಂಡ್ ಶಾಟು.
हो गया।
ಓ ಹರ್ ಹರ್ ಮಹಾದೇವ್ ಏನಂತೀರ? ಸರಿ ಸ್ವಾಮಿಗಳೇ, ನಾನು ಈ ವ್ಲಾಗ್ನ ಕ್ಲೋಸ್ ಮಾಡೋ ಟೈಮ್ ಆಯಿತು. So next Rishikesh, so next ರಿಷಿಕೇಶ್ಗೆ ಹೋಗ್ತೀನಿ. ಇವ್ರು ಬರ್ತಾನೆ ಇರ್ತಾರೆ ಕಾನ್ ಸಫರ್ ಕಾನ್ ಸಫರ್ ಅಂತ, ಬಟ್ ನಾವು ಮಾಡ್ಸಲ್ಲ. ಮೇ ಬಿ ಸಾರಿ, ತಲೆ ತಿಂದಾಕ್ಬಿಡ್ತಾರೆ. ಆದರೆ ಸೀರಿಯಸ್ ಆಗಿ ಬರೋಣ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Rishikesh may be Bhootnath temple ಮತ್ತು ಬೀಟಲ್ಸ್ ಆಶ್ರಮ್ ವ್ಲಾಗಿಂಗ್ ನೆಕ್ಸ್ಟು ಸಿಗ್ತೀನಿ. ಬಾಯ್ ಬಾಯ್ ಬಾಯ್. ನೋಡಿ ಸ್ವಾಮಿ ಇರೋದ ಹೀಗೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿ, ನಾನು ಮಾಡೋ ಕಂಟೆಂಟ್ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ಬೆಲ್ಲೈಕಾನ್ ತಟ್ಟಿಬಿಟ್ರೆ ನೆಕ್ಸ್ಟ್ ಟೈಮ್ ನಾನು ಯಾವ್ದನ್ನ ವೀಡಿಯೋ ಹಾಕಿದ್ರೆ ನಿಮಗೆ ಸಿಗುತ್ತೆ ಈಸಿಯಾಗಿ. ಸರಿ, ಬಾಯ್ ಬಾಯ್. ಹಾಂ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.